ಎಲ್ಲರಿಗೂ ನಾನಿವಾಗ ನಮ್ಮ ಮನೆಗೆ ಬಂದ ಒಂದು ಮುದ್ದಾದ ಪುಟ್ಟ ಅತಿಥಿಯನ್ನು ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಇದು ಮುದ್ದಾದ ಒಂದು ಪುಟ್ಟ ಪುಟಾಣಿ ಮರಿಪಕ್ಷಿ ನಮ್ಮ ಮನೆಯ ಒಳಗಡೆ ಈ ದಿನ ಹಾರಾಡ್ತಾ ಇತ್ತು. ಏನಪ್ಪ ಅಂತ ನೋಡಿದ್ರೆ ಎಷ್ಟು ಕ್ಯೂಟಾಗಿತ್ತು ಅಂದರೆ, ಮೈ ಗಾಡ್. ಅದು ಆರಾಮಾಗಿ ಹಾರಾಡ್ಕೊಂಡಿರಲಿ, ಅದನ್ನು ಇವಾಗ ಬಿಟ್ಬಿಡ್ತೇನೆ. ತುಂಬ ಹೊತ್ತು ಇಟ್ಕೋಬಾರ್ದು ಆ್ಯಕ್ಚುಲಿ, ಯಾಕಂದರೆ ಹಕ್ಕಿಗಳೆಲ್ಲ ಹಾರಾಡ್ತಾ ಇದ್ರೇ ಚಂದ. ಅವು ಯಾವಾಗಲೂ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಹಾರಾಡ್ತಾ ಇದ್ರೇ ಚಂದ. ಯಾವಾಗಲೂ ಅದನ್ನು ಹಿಡ್ದಿಡ್ಕೊಬಾರ್ದು. ಪಕ್ಷಿಗಳು ಹೊರಗಡೆ ಇದ್ರೇ ಚಂದ. ಅಪ್ಪಿ ತಪ್ಪಿ ದಾರಿ ತಪ್ಪಿ ನಮ್ಮನೆ ಒಳಗಡೆ ಬಂದಿದೆ, ಬಟ್ ಸುರಕ್ಷಿತವಾಗಿ ನಾನು ಇದರಲ್ಲಿ ಇಟ್ಟಿದ್ದೀನಿ. ಹಾಗೆ ಹೀಗೆ ಇರಲಿಕ್ಕೆ ಬಿಡೋದಿಲ್ಲ ನಾನು. ಅದನ್ನು ಆರಾಮಾಗಿ ಅದರ ಗೂಡಿಗೆ ತಲುಪಿಸುವಂತಹ ಕರ್ತವ್ಯ ನಂದು. ಹಾಗೆ ಅದು ಆರಾಮಾಗಿ ಹಾರಾಡ್ಕೊಂಡಿರಲಿ, ಅದನ್ನು ಇವಾಗ ಬಿಟ್ಬಿಡ್ತೇನೆ. ಸೊ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಹೇಗಿದ್ರು ನನಗೆ ಸಿಗ್ತಲ್ಲ, ಅವೆಲ್ಲ ಸಿಗೋದಿಲ್ಲ ಆ್ಯಕ್ಚುಲಿ. ವಾವ್, ಎಷ್ಟು ಕ್ಯೂಟಾಗಿ ಸೌಂಡ್ ಮಾಡ್ತಿದೆ ಅಂದರೆ ಅಷ್ಟು ಮುದ್ದಾಗಿದೆ. ಬಿಡ್ಲಿಕ್ಕಂತೂ ನಿಜವಾಗ್ಲೂ ಮನಸ್ಸಿಲ್ಲ, ಬಟ್ ಪಾಪ ಅವು ಯಾವಾಗ್ಲೂ ಅವರ ಒಂದು ಬಂಧು ಬಳಗ, ಅದರದ್ದು ಒಂದು ಗೂಡು, ಹಾಗೆ ಅವ್ರುಗಳಿಗೆ ಊಟ ಏನು ಬೇಕು ಎಲ್ಲ ಅವರು.
ಸೊ ನೋಡ್ತಾ ಇದ್ದೀರಲ್ಲ, ತುಂಬ ಮುದ್ದಾಗಿದೆ. ನಮ್ಮನೆ ಬೆಡ್ರೂಮಲ್ಲಿ ಮುದ್ದಾದ ಒಂದು ಪುಟಾಣಿ ಹಕ್ಕಿ ಮರಿ. ಹಕ್ಕಿಗಳು ಯಾವಾಗಲೂ ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ಹೊರಗಡೆ ಹಾರಾಡ್ತಾ ಇದ್ರೇ ಚಂದ. ಯಾವತ್ತೂ ಅದನ್ನು ಹಿಡಿದಿಟ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಾರ್ದು. ಸೊ ಸ್ವಲ್ಪ ಹೊತ್ತು ನನ್ನ ಜೊತೆ ಇರಲಿ, ನಮ್ಮನೆಗೆ ಬಂದ ಅತಿಥಿ ಅಂತ ಹಿಡ್ಕೊಂಡಿದ್ದೆ, ಬಟ್ ತುಂಬ ಹೊತ್ತು ಇಟ್ಕೋಬಾರ್ದು. ಅದನ್ನು ಯಾವಾಗ ನಾವು ಹೊರಗಡೆ ಬಿಡ್ತೀವಿ ಆವಾಗ ನೋಡಿ. ಸೊ ನಿಮ್ಮ ಮುಂದೆನೇ ಅದನ್ನು ಬಿಡ್ತಾ ಇದ್ದೀನಿ. ಓ <laughs> ವನ ಯಾವಾಗಲೂ ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ಅಲಾರಾಮ್ ಇಟ್ಕೊಳ್ತಾರೆ ಎಬ್ಸ್ಲಿಕ್ಕೆ. ಬಟ್ ನಮ್ಮ ಮನೆಯಲ್ಲಿ ಹಕ್ಕಿಗಳ ಸದ್ದು, ಹಕ್ಕಿಗಳ ಚಿಲಿಪಿಲಿಯೇ ನಮಗೆ ಅಲಾರಾಮ್ ಅಂತ ಹೇಳ್ಬೋದು. ಬೆಳ್ಳಗಾದ ತಕ್ಷಣ ಒಂದು 5, 5:30ಗಂತೂ ಚಿಲಿಪಿಲಿ ಚಿಲಿಪಿಲಿ ಅಂತ ಸೌಂಡ್ ಬರ್ತಾ ಇರುತ್ತೆ. ತುಂಬ ಚಂದ ಸೌಂಡು. ಸೊ ತುಂಬ ಖುಷಿ ಆಯಿತು ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಮುದ್ದಾದ ಹಕ್ಕಿ ನಮ್ಮ ಕೈಯಲ್ಲಿತ್ತು. ಸೊ ಅದನ್ನು ಬೀಳ್ಕೊಟ್ಟಿದ್ದೀವಿ. ಸೊ ಹಕ್ಕಿಗಳನ್ನ ಯಾವಾಗಲೂ ಸ್ವಚ್ಛಂದವಾಗಿ ಇರಲಿಕ್ಕೆ ಬಿಡಿ.
ಹಕ್ಕಿಯ ಹಾಡಿಗೆ ತಲೆದೂಗಿಸು ನಾನಾಗುವಾಸೆ, ನಾನಾಗುವಾಸೆ.